ಶ್ರೀ ಗುರುಭ್ಯೋ ನಮಃ. ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮರನ್ನು ಪ್ರತಿಷ್ಠಾಪಿಸಿ 48 ದಿನಗಳ ಕಾಲ ಮಂಡಲ ಪೂಜೆಯನ್ನು ನೆರವೇರಿಸಿದಂತಹ ಶ್ರೀ ಪೇಜಾವರ ಮಠಾಧೀಶರಾದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಶ್ರೀ ವಿಶ್ವಾವಸುನಾಮ ಸಂವತ್ಸರದ 38ನೆಯ ಚಾತುರ್ಮಾಸ್ಯ ವ್ರತವನ್ನ ಬೆಂಗಳೂರಿನಲ್ಲಿ ಸಂಕಲ್ಪಿಸಿದ್ದು, ಬೆಂಗಳೂರು ನಗರದಲ್ಲೇ ವಾಸ್ತವ್ಯವಿದ್ದಾರೆ. ಈ ಒಂದು ಸಂದರ್ಭದಲ್ಲಿ 22 ಮಂಗಳವಾರದಿಂದ 29 ಮಂಗಳವಾರದವರೆಗೆ ಒಂದು ವಾರಗಳ ಕಾಲ ಮಹಾಲಕ್ಷ್ಮಿ ಲೇಔಟ್ನ ಭಕ್ತರ ಪ್ರಾರ್ಥನೆಯ ಮೇರೆಗೆ ಶ್ರೀಗಳವರು ಮಹಾಲಕ್ಷ್ಮಿ ಲೇಔಟ್ನ ಹಿಂದೂ ಸಾದರ ಸಮುದಾಯ ಭವನದಲ್ಲೇ ವಾಸ್ತವ್ಯವಿದ್ದು, ಶ್ರೀಗಳವರ ನಿತ್ಯ ಸಂಸ್ಥಾನ ಪೂಜೆ, ಸಂಜೆ ಶ್ರೀಕೃಷ್ಣರ ತೊಟ್ಟಿಲು ಸೇವೆ ಪೂಜೆ ಮತ್ತು ಎಲ್ಲ ಪೂಜಾ ವಿಧಿವಿಧಾನಗಳನ್ನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನೆರವೇರಿಸುತ್ತಿದ್ದಾರೆ. ಎಲ್ಲ ಭಕ್ತರಿಗೂ ಸಹ ಒಂದು ವಾರಗಳ ಕಾಲ ಇಲ್ಲೇ ಇದ್ದು ಅನುಗ್ರಹಿಸಲಿಕ್ಕಿದ್ದಾರೆ. ಈ ಒಂದು ವಾರಗಳ ಕಾರ್ಯಕ್ರಮ 22ನೇ ತಾರೀಕು ಸಂಜೆ 4:30ಕ್ಕೆ ಭವ್ಯ ಮೆರವಣಿಗೆಯೊಂದಿಗೆ ಶ್ರೀಗಳನ್ನವರನ್ನ ಸ್ವಾಗತಿಸಿ ಆರಂಭಿಸಿ 4 ದಿನಗಳ ಕಾಲ, ಅಂದ್ರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಈ 4 ದಿನಗಳು ವಿಶೇಷವಾಗಿ 1 ಕೋಟಿ ವಿಷ್ಣು ಸಹಸ್ರನಾಮ ತುಳಸಿ ಅರ್ಚನೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿದ್ದೇವೆ. ಹಾಗೆ 27 ಭಾನುವಾರದ ದಿನ ಬೆಳಿಗ್ಗೆ ಅಯೋಧ್ಯೆಯ ಕರಸೇವಕರು, ಅಂದಿನ ದಿನಗಳಲ್ಲಿ ಕರಸೇವೆಯನ್ನು ಮಾಡಿದಂತಹ ಶ್ರೀಯುತರುಗಳಿಗೆ ನಾವು ಇಲ್ಲಿ ಅವರಿಗೆ ಸನ್ಮಾನವನ್ನು ಮಾಡಿ ಗುರುಗಳೇ ಅವರಿಗೆ ಅನುಗ್ರಹಿಸಲಿಕ್ಕಿದ್ದಾರೆ. ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ. 27ನೇ ತಾರೀಕು ಭಾನುವಾರ ಬೆಳಗ್ಗೆ ಅಯೋಧ್ಯ ರಾಮ ಮಂದಿರ ಕರಸೇವಕರಿಗೆ ಸನ್ಮಾನ ಕಾರ್ಯಕ್ರಮ, ಶ್ರೀಗಳವರಿಂದ ಆಶೀರ್ವಚನ. ಅದೇ ದಿನ 27ನೇ ತಾರೀಕು ಸಂಜೆ 4:30ಗೆ ಸೀತಾ ಕಲ್ಯಾಣೋತ್ಸವವನ್ನ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಏರ್ಪಾಟ್ ಮಾಡಿದ್ದೇವೆ. 28ನೇ ತಾರೀಕು ಸೋಮವಾರದ ದಿನ ಬೆಳಗ್ಗೆ ಲೋಕ ಕಲ್ಯಾಣಾರ್ಥವಾಗಿ ರುದ್ರ ಹೋಮವನ್ನ ಇಡೀ ಜಗತ್ತಿನ ಶ್ರೇಯಸ್ಸಿಗಾಗಿ, ಕ್ಷೇಮಕ್ಕಾಗಿ, ಆರೋಗ್ಯ ವೃದ್ಧಿಗಾಗಿ ಧನ್ವಂತರಿ ಮಹಾಯಾಗ, ಮೃತ್ಯುಂಜಯ ಹೋಮವನ್ನ ಏರ್ಪಾಟ್ ಮಾಡಿದ್ದೇವೆ. ಈ ಒಂದು ಯಾಗಕ್ಕೂ ಸಹ ಶ್ರೀಗಳವರ ದಿವ್ಯ ಸಾನ್ನಿಧ್ಯ ಇರ್ತದೆ. ಹಾಗೆ 29ನೇ ತಾರೀಕು ಬಹಳ ವಿಶೇಷವಾದಂತಹ ದಿನ, ನಾಗರ ಪಂಚಮಿ ದಿನ. ನಾಗರ ಪಂಚಮಿ ದಿನ ವಿಶೇಷವಾಗಿ ಬೆಳಗ್ಗೆ ಆಶ್ಲೇಷ ಬಲಿ, ಸುಬ್ರಹ್ಮಣ್ಯ ಹೋಮ ಹಾಗೂ ಸುಮಂಗಲಿಯರಿಂದ ಸಾಮೂಹಿಕವಾಗಿ ಕ್ಷೀರಾಭಿಷೇಕ. ಎಲ್ಲರೂ ಸಹ ಬಂದು ಇಲ್ಲೇ ನಾಗರ ಪಂಚಮಿಯನ್ನ ಆಚರಿಸಿ ನಾಗನಿಗೆ ಅಭಿಷೇಕವನ್ನು ಮಾಡ್ತಕ್ಕಂಥ, ನಾಗನ ಸೇವೆಯನ್ನು ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನ ಈ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಏರ್ಪಾಟ್ ಮಾಡಿದ್ದೇವೆ. ಗುರುಗಳ ಅನುಗ್ರಹದೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳು ಸಹ ಗುರುಗಳ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವನ್ನ ಮಹಾಲಕ್ಷ್ಮಿ ಎಜುಕೇಶನಲ್ ಟ್ರಸ್ಟ್ ಹಾಗೂ ಮಹಾಲಕ್ಷ್ಮೀಪುರ ಬ್ರಾಹ್ಮಣ ಸಭಾ ಎಲ್ಲ ಭಕ್ತರ ಸಹಕಾರದೊಂದಿಗೆ ಮಹಾಲಕ್ಷ್ಮಿ ಲೇಔಟ್ನ ಜನಪ್ರಿಯ ಶಾಸಕರಾದಂತಹ ಕೆ ಗೋಪಾಲಯ್ಯನವರ ಸಂಪೂರ್ಣ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿದ್ದೇವೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಗುರುಗಳ ದರ್ಶನವನ್ನು ಪಡೆದು ಗುರುಗಳ ಅನುಗ್ರಹಕ್ಕೆ ಪಾತ್ರ ಆಗಬೇಕು. ಪ್ರತಿನಿತ್ಯವೂ ಬೆಳಗ್ಗೆ 9 ಗಂಟೆಗೆ ಶ್ರೀಗಳವರಿಂದ ಸಂಸ್ಥಾನ ಪೂಜೆ ಆರಂಭ ಆಗುತ್ತೆ. 10:30ಕ್ಕೆ ಸಂಸ್ಥಾನ ಪೂಜೆ ಮುಕ್ತಾಯ ಆಗತ್ತೆ. ಶ್ರೀರಾಮದೇವರ, ಶ್ರೀಕೃಷ್ಣರ, ಹಯಗ್ರೀವ ದೇವರ ಪೂಜೆ ಇಲ್ಲೇ ಆಗತ್ತೆ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಮಾಡ್ಕೊಳ್ಬಹುದು. 10:30 ನಂತರ ಶ್ರೀಗಳವರು ದರ್ಶನಕ್ಕೆ ಲಭ್ಯರಿರ್ತಾರೆ. ಶ್ರೀಗಳವರ ಪಾದ ಪೂಜೆ, ತುಳಸಿ ಅರ್ಚನೆ ಎಲ್ಲವನ್ನೂ ಮಾಡಬಹುದು. ಹಾಗೆ ಸಂಜೆ 7 ಗಂಟೆಗೆ ಶ್ರೀಕೃಷ್ಣರ ತೊಟ್ಟಿಲು ಸೇವೆ ಪೂಜೆ ಆಗತ್ತೆ. ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಕೋಟಿ ವಿಷ್ಣು ಸಹಸ್ರನಾಮ ತುಳಸಿ ಅರ್ಚನೆ. ಎಲ್ಲ ಭಕ್ತಾದಿಗಳು ಸಹ ಯಾವುದೇ ಜಾತಿ ಮತ ಲಿಂಗ ಭೇದವಿಲ್ಲದೆ ಬಂದು ಕೂತ್ಕೊಂಡು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿ ಶ್ರೀರಾಮರಿಗೆ 1 ಕೋಟಿ ತುಳಸಿ ಅರ್ಚನೆಯನ್ನು ಉಚಿತವಾಗಿ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಎಲ್ಲ ಭಕ್ತಾದಿಗಳು 22ನೇ ತಾರೀಕಿನಿಂದ 29ನೇ ತಾರೀಕುವರೆಗೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಗುರುಗಳು ವಾಸ್ತವ್ಯ ಇರ್ತಕ್ಕಂಥ ಸಂದರ್ಭದಲ್ಲಿ ಬಂದು ಶ್ರೀಗಳವರ ದರ್ಶನವನ್ನು ಮಾಡಿ, ಶ್ರೀಕೃಷ್ಣರ ಶ್ರೀರಾಮರ ದರ್ಶನವನ್ನು ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಈ ಒಂದು ಸಂದರ್ಭದಲ್ಲಿ ಇನ್ನೂ ಅನೇಕ ಭಜನಾ ತಂಡಗಳನ್ನ, ಭಜನಾ ಸತ್ಸಂಗಗಳು, ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಮಠದ ಪರವಾಗಿ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪರವಾಗಿ ನಾನು ಎಲ್ಲ ಭಕ್ತಾದಿಗಳನ್ನು ಸಹ ಗೌರವಪೂರ್ವಕವಾಗಿ ಕಾರ್ಯಕ್ರಮದಲ್ಲಿ ಬರಬೇಕು ಅಂತ ಹೇಳಿ ಸ್ವಾಗತಿಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.